ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತು ಏನಪ್ಪ ಇವತ್ತು ಟಾಪಿಕ್ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನೋಡಿ, ನಮ್ಮ ಹಳ್ಳಿಯಲ್ಲಿ ಕೆಲಸ ಮಾಡುವಂಥ ವ್ಯತ್ಯಾಸಗಳು ಮತ್ತು ಸಿಟಿಯಲ್ಲಿ ಕೆಲಸ ಮಾಡುವಂತಹ ವ್ಯತ್ಯಾಸಗಳು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟ್ನೇ ಟಾಪಿಕ್ಕು, ಸಿಟಿಯಲ್ಲಿ ಮಾಡಿದಂಥ ಕೆಲಸಗಳು ಮತ್ತು ಅಲ್ಲಿ ವ್ಯತ್ಯಾಸಗಳು ಏನಪ್ಪ ಅಂತಂದರೆ, ನಾವು ಸಿಟಿಯಲ್ಲಿ ಒಂದು ಹಳ್ಳಿ ಬಿಟ್ಟು ಇಲ್ಲಿ ಆಗಲ್ಲ ಅಂತ ನಾವು ಒಂದು ಏನು ಮಾಡ್ತೀವಿ, ಸಿಟಿಗೆ ಹೋಗಿರ್ತೀವಿ ಒಳ್ಳೆ ದುಡಿಮೆ ಅಂತ. ಅಲ್ಲಿ ಮನೆ ಬಾಡಿಗೆ ಕಟ್ಕೊಂಡು ನಾವು ಒಬ್ಬರು ಕೈ ಕೆಳಗಡೆ ಕೆಲಸ ಅಂದರೆ ಯಾವುದೇ ಕಂಪ್ನಿಯಲ್ಲಿ ಮಾಡಿದ್ರು ಅವ್ರ ಕೈ ಕೆಳಗಡೆ ಕೆಲಸನೇ ಅಂತ ನಾವು ಅದನ್ನು ಹೇಳ್ತೀವಿ, ಓಕೆನಾ? ಅವರು ನಾವು ಕೆಲಸ ಮಾಡ್ಬೇಕಾರೆ ಅವ್ರು ಹೇಳ್ದಂಗೆಲ್ಲ ಕೇಳಬೇಕಾಗುತ್ತೆ. ಹೇಗೆಲ್ಲ ಕೆಲಸ ಮಾಡಬೇಕು ಅನ್ನೋದು ಅವ್ರ ಕೈ ಕೆಳಗಡೆ ಕೆಲಸ ಅಂತಂದರೆ ನೋಡಿ ಹೇಗೆಲ್ಲ ಇರುತ್ತೆ ಅಂತ, ಕಷ್ಟ ಇರುತ್ತೆ. ಮತ್ತು ಕೆಲವೊಂದು ಕಂಪ್ನಿಗಳು ಟಾರ್ಚರ್ ಇರುತ್ತೆ, ಇಷ್ಟು ನಿಮಿಷಕ್ಕೆ ಇಷ್ಟು ಕೆಲಸ ಮಾಡಬೇಕು ಅಂತ ಇರುತ್ತೆ ನೋಡಿ, ಈ ರೀತಿಯೆಲ್ಲ ಇರುತ್ತೆ, ಓಕೆನಾ? ಸೆಕೆಂಡನೇ ಟಾಪಿಕ್ಕು, ನಮ್ಮ ಹಳ್ಳಿ ಕೆಲಸ ಏನಪ್ಪ ಅಂತಂದರೆ, ನಿಮಗೆ ಒಂದು ಅರ್ಧ ಎಕರೆ ಜಮೀನಿತ್ತು ಅಂದರೆ ನೀವು ದಂಪತಿಯವರೇ, ನೋಡಿ, ಏನು ಬೆಳೆ ಬೆಳೆದ್ರೆ ಮುಂದಕ್ಕೆ ಯಾವುದು ರೇಟ್ ಇರುತ್ತೆ ಅನ್ನೋದು ಒಂದು ಅರ್ಧ ಎಕರೆಗೆ ದಂಪತಿಯರೇ ಇಬ್ಬರು ಕೆಲಸ ಮಾಡ್ಕೊಂಡು ಅದರಲ್ಲೇ ಮಾಡ್ಕೊಂಡು ಹೋಗೋದಲ್ಲ. ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡೋಕ್ಕಿಂತ ಜಮೀನಲ್ಲೇ ಏನಾರ ಒಂದು ತರಕಾರಿ ಆಗ್ಬೋದು, ಏನೇ ಒಂದು ಬೆಳೆಗಳಾಗಿರ್ಬೋದು, ಏನೋ ಒಂದು 2-3 ತಿಂಗಳು ಬರೋವಂಥವು ದನ ಧಾನ್ಯಗಳಾಗಿರ್ಬೋದು. ನೋಡಿ, ಈ ರೀತಿ ಎಲ್ಲ ಮಾಡ್ಕೊಂಡು ಹೋಗೋದಲ್ವ. ಬೆಳ್ಕೊಂಡ್ರೆ 3 ತಿಂಗ್ಳಿಗೆ ಅಲ್ಲೇ ಬರುತ್ತಲ್ಲ ನಮಗೆ, ಓಕೆನಾ? ಅಲ್ಲಿ ಮನೆ ಬಾಡಿಗೆ ಕಟ್ಕೊಂಡು ಮತ್ತು ಇನ್ನೊಬ್ರು ಕೆಲಸ ಕೈ ಕೆಳಗಡೆ ಕೆಲಸ ಮಾಡಿಕೊಂಡು ನಾವು ಅಲ್ಲಿ ಬೈಸ್ಕೊಂಡು ಇದು ಮಾಡ್ಕೊಂಡು ಹುಷಾರಿಲ್ಲ ಅಂತಂದರೆ ನೋಡಿ, ನೀವು ಕೆಲಸ ಮಾಡಬೇಕಾದ್ರೆ ಹುಷಾರಿಲ್ಲ ಅಂತಂದರೆ ಅದೆಲ್ಲ ಕೇಳಲ್ಲ, ಅಲ್ಲಿ ಕೆಲಸ ಮಾಡಲೇಬೇಕಾಯ್ತದೆ. ಆದರೆ ನಮ್ಮ ಏನಪ್ಪ ಅಂದರೆ ನಮ್ಮ ಜಮೀನುಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಹುಷಾರಿಲ್ಲ ಅಂದರೆ ಯಾವಾಗ ಬೇಕಾದ್ರೂ ಹೋಗ್ಬೋದು. ಒಂದು 4 ದಿನ ಬಿಟ್ಟು ಹುಷಾರು ಮಾಡ್ಕೊಂಡು ಕೆಲಸ ಮಾಡ್ಕೊಬೋದು. ಹೇಳೋರಿಲ್ಲ ಕೇಳಿಲ್ಲ, ನಾವು ಏನು ಬೇಕಾದ್ರೆ ಬೆಳೆ ಬೆಳಿಬೋದು ನಾವು ನಮ್ಮ ಜಮೀನುಗಳಲ್ಲಿ. ಅದೇ ಸಿಟಿಗಳಲ್ಲಿ ಆ ರೀತಿ ಇಲ್ಲ, ಡೈಲಿ ದುಡಿಲೇಬೇಕು ಸಿಟಿಗಳಲ್ಲಿ. ನೋಡಿ, ಒಂದು ದಿನ ಕೂತ್ರೆ ಯಾಕಪ್ಪ ಬಂದಿಲ್ಲ ಅಂತಾರೆ, ಕೆಲಸಗಳಿರಲ್ಲ, ಮತ್ತು ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಈ ರೀತಿ ಪರಿಸ್ಥಿತಿಗಳು ಆಗ್ತವೆ. ನೋಡಲಿಕ್ಕೆ ಬೆಂಗಳೂರು ತುಂಬ ಚೆನ್ನಾಗಿರುತ್ತೆ, ನುಣ್ಣಗಿರುತ್ತೆ. ಅಲ್ಲಿ ಮನೆ ಬಾಡಿಗೆ ಇರುವಂಥ ನೀವು ಅಲ್ಲಿ 30,000 ತಗೊಂಡ್ರು ಸಂಬಳನ ಅಲ್ಲಿ 1 ರೂಪಾಯಿ ಉಳ್ಸೋಕ್ಕಾಗಲ್ಲ. ಮಕ್ಕಳು ಎಜುಕೇಟೆಡ್ಡು ಮತ್ತು ಏನಾಗಿರೋದು ಎಲ್ಲ ಅಲ್ಲಿ ಏನಪ್ಪ ಅಂದರೆ ಪ್ರೈವೇಟಿಗೆ ಹಾಕ್ಬೇಕಾಯ್ತದೆ. ಮಕ್ಕಳು ಎಜುಕೇಟೆಡ್ಡು, ಫುಡ್ಡು, ಮನೆ ಮೇಂಟನ್ನು ಎಲ್ಲ ನಿಮ್ಮ ಮೇಲೆ ಇರ್ತದೆ. ಏನಪ್ಪ ಅಂದರೆ ದುಡಿದಿದ್ದೆಲ್ಲ ಅಲ್ಲೇ ಆಗುತ್ತೆ ನೋಡಿ. ಅದೇ ನಮ್ಮ ಹಳ್ಳಿಗೆ ಬನ್ನಿ, ಓಕೆನಾ? ಅದೇ 10,000 ಇದ್ದರೆ ಫ್ಯಾಮಿಲಿಗೆ ಬರೀ 5,000 ಆಗುತ್ತೆ, 5,000 ಎತ್ತಿಟ್ಕೊ ಬರ್ಬೋದು. ನಮ್ಮ ಭೂಮಿ ಮೇಲೆ ಅರ್ಧ ಎಕರೆ ನಾವು ಬೆಳೆದ್ರೆ 3 ತಿಂಗಳಿಗೆ ಅಲ್ಲೇ ಲಕ್ಷಾಂತರ ರೂಪಾಯಿ ಆಗುತ್ತಲ್ಲ.
ಅಲ್ವಾ ಫ್ರೆಂಡ್ಸ್? ಅಲ್ಲೇ ಲಕ್ಷಾಂತರ ರೂಪಾಯಿ ಆಗುತ್ತೆ. ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡೋಂಗಿಲ್ಲ. ನೀರಾವರಿ ಜಮೀನಿದೆ, ಕಂದಾಯ ಕಟ್ತೀವಿ, ಸ್ವಂತ ಮನೆ ಇರುತ್ತೆ. ಅದನ್ನು ನಾವು ಥಿಂಕ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಜಮೀನಲ್ಲಿ ಹೋದರೆ 3 ತಿಂಗಳು ಬೆಳೆ, 4 ತಿಂಗಳು ಬೆಳೆ ಬೆಳ್ಕೊಳ್ಳಿ ಸಾಕು. ನೀವು ಚೆನ್ನಾಗಿ ನೀರು ಕಟ್ಟಿ ಗೊಬ್ಬರ ಹಾಕಿ ಎಷ್ಟು ಖರ್ಚು ಬರುತ್ತೆ ಮಹಾ, ಅದರಲ್ಲಿ ಮಾಡ್ಕೊಂಡು ಹೋದರೆ ಎಷ್ಟು ತೃಪ್ತಿ ಇರ್ತದೆ. ಓಕೆನಾ? ಅದೇ ಕಂಪ್ನಿಗಳಲ್ಲಿ ಸರಿಯಾಗಿ ರಜೆ ಕೊಡೋದಿಲ್ಲ, ಆದರೆ ವಾರಕ್ಕೆ ಒಂದೇ ರಜೆ ಇರುತ್ತೆ. ಓಕೆನಾ? ಭಾನುವಾರ ಬತ್ತು ಅಂದರೆ ಮಾತ್ರ ಕಂಪ್ನಿ ಒಂದೇ ರಜೆ ಇರುತ್ತೆ. ಇಂಪಾರ್ಟೆಂಟ್ ರಜೆಗಳಾದರೆ ಕೊಡೋಲ್ಲ, ಒಂದು ಹಬ್ಬ ಹುಣ್ಣಿಮೆಗೆ ಹೋಗ್ಬೇಕಾಗಂತ ಇರ್ತದೆ. ಓಕೆನಾ? ಅವಾಗೆಲ್ಲ ಅಂಥ ಟೈಮಲ್ಲಿ ಕೆಲವೊಂದೆಲ್ಲ ರಜೆಗಳು ಕೊಡಲ್ಲ, ಕೆಲವೊಂದು ಕಡೆ ಕಂಪ್ನಿ ಕೊಡ್ತಾರೆ, ಕೆಲವೊಂದು ಕೊಡಲ್ಲ. ನೋಡಿ, ಅಷ್ಟೆಲ್ಲ ಕಷ್ಟ ಇದೆ. ಓಕೆನಾ? ಅದೇ ಹಳ್ಳಿಗಳಲ್ಲಿ ತಗೊಳ್ಳಿ, ನಾವು ಏನೇ ಕೆಲಸ ಮಾಡಿದ್ರು ಯಾವಾಗ ಬೇಕಾದ್ರೂ ಒಂದು 4 ದಿನ ಬೇಕಾದ್ರೆ ಹೋಗಿ ಬರ್ಬೋದು. ಓಕೆನಾ? ಪೆಂಡಿಂಗ್ ಕೆಲಸ ಇದ್ದರೆ ಅದನ್ನ ಮಾಡ್ಕೋಬೋದು ನಮ್ಮ ಜಮೀನು ಕೆಲಸಗಳಲ್ಲಿ. ಓಕೆನಾ? ನೋಡಿ ಫ್ರೆಂಡ್ಸ್, ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡ್ತೀವಲ್ಲ ನೋಡಿ, ಅದು ಅದಕ್ಕೂ ಇದಕ್ಕೂ ಮತ್ತು ಜಮೀನಿಗೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ನಾವು ಜಮೀನ ಬೆಳೆ ತೆಗೆದ್ರೂ ಅಷ್ಟೇ ನಮ್ಗೆ ಅದಕ್ಕಿಂತ ಜಾಸ್ತಿ ಬರುತ್ತೆ ನೋಡಿ. ಒಳ್ಳೆ ರೇಟ್ ಇದ್ದರೆ ಒಳ್ಳೆ ರೇಟ್ ಬರುತ್ತೆ ಜಮೀನಲ್ಲಿ. ಓಕೆನಾ ಫ್ರೆಂಡ್ಸ್? ನೋಡಿ, ನಮ್ಮ ಹಳ್ಳಿಯಲ್ಲಿ ಒಂದೆರಡು ಹಸ ಕಟ್ಕೊಂಡ್ರೆ ಸಾಕು. ಓಕೆನಾ? ವೈಫ್ ಅವರು ಹಸ ಮೇಯ್ಸ್ಕೊಂಡು ಮತ್ತು ಹುಲ್ಲು ಕುಯ್ಕೊಂಡು ಮತ್ತು ಹಾಲು ಕರ್ಕೊಂಡು ಅವರು ಕೆಲಸ ಮಾಡ್ಕೋತಾರೆ. ಆದರೆ ನಾವು ಜಮೀನು ಕೆಲಸ ಮಾಡ್ಕೊಂಡು ಅದಕ್ಕೆ ಬೆಳೆ ಉತ್ಕೊಂಡು ಬಿತ್ಕೊಂಡು ಕೆಲಸ ಮಾಡ್ಕೊಂಡು ಅದರ 3-4 ತಿಂಗಳು ಅದರಲ್ಲಿ ಸಂಪಾದನೆ ಮಾಡಿಕೊಂಡ್ರೆ ಮನೆ ಮೇಂಟನ್ನು ಮತ್ತು ಮಕ್ಕಳಿಗೆ ಗೌರ್ಮೆಂಟ್ ಶಾಲೆ ಹಾಕ್ಕೊಂಡು ಚೆನ್ನಾಗಿ ಓದಿಸ್ಕೊಂಡು ಇರೋದಲ್ಲ ಹಳ್ಳೀಲಿ. ನಮ್ಮ ಎಷ್ಟು ಉತ್ತಮ ಅಂದರೆ ಪ್ರಕೃತಿ ಮುಂದೆ ನಮ್ಮ ಹಳ್ಳಿ ಅಷ್ಟೇ ಉತ್ತಮ ಆಗಿರುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೀವು ಹಳ್ಳಿ ಬಿಟ್ಟು ಸಿಟಿಗೆ ಹೋಯ್ತು ಅಂತಂದರೆ ಮಕ್ಕಳಿಗೆ ಪ್ರೈವೇಟ್ಗೆ ಹಾಕ್ಲೇಬೇಕಾಗ್ತದೆ, ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಬೇಕಾಗುತ್ತೆ. ನಿಮ್ಮ ಹತ್ರ ಏನಪ್ಪ ಅಂತಂದರೆ ಯಾವುದೋ ಒಂದು ವ್ಯಾಪಾರ ಮಾಡಿ ದುಡ್ಡು ತೊಗೋತಾರೆ, ಚೆನ್ನಾಗಿ ಬದುಕ್ತೀನಿ ಸಿಗುತ್ತೆ ಅಂತ ಅಂತೀರ. ಅಲ್ಲಿ ಅನಿವಾರ್ಯಕ್ಕಷ್ಟೇ ಕಟ್ಬಿಡ್ತೀರ ನೀವು. ಹೋಗ್ತಾ ಹೋಗ್ತಾ ಮುಂದಕ್ಕೆ ಫೀಸ್ಗಳು ಜಾಸ್ತಿ ಆಗ್ತವೆ. ಆಮೇಲೆ ಏನು ಮಾಡ್ತೀರಾ, ಮನೆ ಬಾಡಿಗೆ, ನಿಮ್ಮ ದಿನಸಿ ಸಾಮಾನು, ನಿಮ್ಮ ಕೆಲಸ ಸಂಬಳ ನೋಡಿ ಎಷ್ಟೆಲ್ಲ ಉಳ್ಸೋಕ್ಕೆ ಆಗಲ್ಲ. ಆವಾಗ ನಿಮ್ಗೆ ಲಾಸ್ಟಲ್ಲಿ ಏನಂತ ಬರುತ್ತೆ, ನಮ್ಮ ಹಳ್ಳಿನೇ ಬೆಸ್ಟಪ್ಪ, ಅಲ್ಲೇ ನಾವು ಚೆನ್ನಾಗಿ ಉತ್ತಿ ಬಿತ್ತಿ ಮಾಡ್ಕೊಂಡಿದ್ರೆ ಅಲ್ಲೇ ತೆಗಿಯೋದಾಗಿತ್ತು, ನಮ್ಮ ಮಕ್ಳಿಗೆ ಅಲ್ಲೇ ಓದಿಸ್ಕೊಂಡಿದ್ರೆ ಅಲ್ಲೇ ಚೆನ್ನಾಗಿತ್ತು ಅಂತ ಆಮೇಲೆ ಏನು ಮಾಡ್ತೀವಿ, ಯೋಚನೆ ಮಾಡ್ತೀವಿ. ಪೆಟ್ಟು ತಿಂದಮೇಲೆ ಎಲ್ಲ ಅಷ್ಟೇ. ಓಕೆನಾ ಫ್ರೆಂಡ್ಸ್? ಪೆಟ್ಟು ತಿಂದಮೇಲೆ ನಮ್ಗೇನು ಅಂದರೆ ಬುದ್ಧಿ ಗೊತ್ತಾಗ್ತದೆ. ಅಂದರೆ ಇಲ್ಲಿಂದ ಮನೆ ಬಿಟ್ಟೋಗಿ ಎಷ್ಟು ವರ್ಷ ಮನೆ ಬಿಟ್ಟೋಗಿರ್ತೀರಾ ನೀವು ಸಿಟಿಗಳಲ್ಲಿ? ಓಕೆನಾ? ಮನೆ ಬೋಗಿ ಕೊಟ್ಟು ಹೋಗ್ತೀರಾ, ಅದೊಂದು ಓಕೆ. ಮನೆ ಪಾಳು ಬಿಟ್ಟು ಹೋಗ್ತೀರಾ, ಯಾರು ಬೋಗಿ ತೊಗೊಂಡಿಲ್ಲ ಅಂತಂದರೆ ಓಕೆನಾ, ಮನೆ ಬಿಟ್ಟು ಹೋಗ್ತೀರಾ, ಹಂಗೆ ಯಾವಾಗಲೋ ಒಂದು ಸಲ ಬರ್ತೀರಾ. ಮನೆ ಏನಾಗುತ್ತೆ ಆವಾಗ ಸಂಸ್ಕೃತಿ ಥರ ಅವಾಗ ಕಾಣಲ್ಲ, ಮನೆ ಕಳನೇ ಇರೋದಿಲ್ಲ. ನೀವು ಮನೇಲಿ ನೋಡಿ ಬೇಕಾರೆ ನೀವು ಎಷ್ಟು ವರ್ಷ ನೀವು ಚೆನ್ನಾಗಿ ನೀವು ಮನೆ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಡೈಲಿ ಈಗೆಲ್ಲ ಮನೆ ಹೆಂಗಸ್ರುಗಳು ಕ್ಲೀನಾಗಿ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೆಂಗೆ ಹೋಗ್ತಾರೆ, ಅವಾಗ ಮನೆ ಚೆನ್ನಾಗಿರುತ್ತೆ. ಅದೇ ನೀವು ಮನೆ ಬಿಟ್ಟು ಒಂದು 3 ತಿಂಗಳು ಹೋಗಿ ಧೂಳು ಕಸ ಎಲ್ಲ ಹೆಂಗಿರುತ್ತೆ, ಓಕೆನಾ, ಅವಾಗ ಚೆನ್ನಾಗಿ ಕಾಣೋದಿಲ್ಲ ಮನೆ, ಯಾವುದೇ ಆಗಿರ್ಬೋದು ಕಾಣಲ್ಲ. ನೋಡ್ಕೊಳ್ಳಿ, ಏನೋ ಒಂದು ಕಳೆ ಇಲ್ಲ, ಏನೋ ಕಳ್ಕೊಂಡಿದ್ದೀವಿ ಅಂತ ಅನಿಸುತ್ತೆ. ನೋಡಿ ಈ ಪ್ರಕೃತಿ ಎಷ್ಟೆಲ್ಲ ಕಷ್ಟ ಇದೆ ಜೀವನದಲ್ಲಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಸಿಟಿ ಅಲ್ಲಿ ಮಾಡಿದಂಥ ಕೆಲಸಗಳು ನೋಡಿ ಅಲ್ಲೂ ಅದ್ರ ಬಗ್ಗೆ ಮಾಡಿದ್ದೀನಿ. ಮತ್ತು ಹಳ್ಳಿಯಲ್ಲಿ ಹೇಗೆಲ್ಲ ವ್ಯತ್ಯಾಸಗಳಿದೆ ಕೆಲಸದ ಬಗ್ಗೆ, ಅದ್ರ ಬಗ್ಗೆ ವಿಡಿಯೋ, ಮತ್ತು ಸಿಟಿಯಲ್ಲಿ ಮಾಡಿದಂಥ ಕೆಲಸದ ಬಗ್ಗೆ ವ್ಯತ್ಯಾಸಗಳ ವಿಡಿಯೋ ಫ್ರೆಂಡ್ಸ್, ಓಕೆನಾ? ನಾನು ಇನ್ನೂ ಏನಪ್ಪ ಅಂತಂದರೆ ಜಾಸ್ತಿ ಮಾತಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ನೀವೆಲ್ಲರೂ ಎಚ್ಚೆತ್ಕೊಳ್ಳಿ, ಓಕೆನಾ? ಒಂದು ಅರ್ಧ ಎಕರೆ ಜಮೀನು ಇತ್ತು ಅಂದರೆ ಕೆಲಸ ಮಾಡ್ಕೊಳ್ಳಿ, ಓಕೆನಾ? ಒಂದೆರಡು ಹಸ ಕಟ್ಕೊಂಡ್ರೆ ಜೀವನ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ಎಲ್ಲ ದಂಪತಿಗಳು ಮಾಡಿಕೊಂಡ್ರೆ ಯಾರಿಗೆ ಹೇಳಂಗಿಲ್ಲ ಕೇಳಂಗಿಲ್ಲ, ಯಾರು ಕೈ ಕೆಳಗಡೆ ಕೆಲಸ ಮಾಡಬಾರ್ದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಏನಾದರೂ ವಿಡಿಯೋದಲ್ಲಿ ಏನಾದರೂ ಅದರಲ್ಲಿ ಏನಾದರೂ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸ್ಕೋಬೇಕಾಗಿ ವಿನಂತಿ. ನಾನು ಮಾಡಿರೋ ವಿಡಿಯೋಗಳಲ್ಲಿ ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ಶೇರ್ ಆಗಬೇಕಿದು, ಓಕೆನಾ? ಎಲ್ಲರೂ ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹೊಸಬ್ರು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅನ್ನೋದು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.